ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದಲ್ಲಿ ಡಾ.ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಅದ್ದೂರಿಯಿಂದ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು ಹಾಗೂ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು, ಸಿಬ್ಬಂದಿಗಳು, ಗ್ರಾಮದ ಹಿರಿಯರು, ಮುಖಂಡರು, ಯುವಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನಾಗರಾಜ್ ಲಮಾಣಿ, N+ news.
ನೀನು ಎಲ್ಲರೂ ಕಲಿಸ್ತಾರ. ಇವತ್ತು ಅಂಬೇಡ್ಕರ್ ಹೊಗಳಕ್ ಕಾರಣ ಅವ್ರ ವಿದ್ಯಾಭ್ಯಾಸ. ಇಡೀ ಜಗತ್ತ ಅವ್ರು ಇವತ್ತು ಪೂಜಿಸಕ್ ಕಾರಣ ಅವ್ರ ವಿದ್ಯಾಭ್ಯಾಸ, ಅವರಲ್ಲಿ ಇರುವಂತ ಒಂದು ಒಳ್ಳೆ ಗುಣಗಳು. ಇವತ್ತ ಗಾಂಧೀಜಿ ಪೂಜೆ ಮಾಡ್ತೀವಿ, ಅಂಬೇಡ್ಕರ್ ಅವ್ರ ಪೂಜೆ ಮಾಡ್ತೀವಿ, ಬಸವಣ್ಣ ಅವ್ರ ಪೂಜೆ ಮಾಡ್ತೀವಿ. ಯಾಕೆ ಪೂಜೆ ಮಾಡ್ತೀವಿ? ಅವರಲ್ಲಿರುವಂತ ಉತ್ತಮವಾದ ಗುಣಗಳು. ಆ ಗುಣಗಳನ್ನ ಅವ್ರು ಬೆಳೆಸಿದಾಗ ಅವ್ರು ಪೂಜೆ ಮಾಡ್ತೀವಿ. ಅಂತ ವ್ಯಕ್ತಿಗಳಾಗಿ ನೀವೆಲ್ಲರೂ ಬಾಳ್ರಿ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿಯವರ ಸಹಕಾರ ಸಹಯೋಗ ಯಾವಾಗಲೂ ಇರಲಿ. ಈ ನಮ್ಮ ಅಂಬೇಡ್ಕರ್ ನಗರದ ಏನು ಒಂದು ಮುಂಚೂಣಿ ನಗರ ಆಗ್ಬೇಕಂತೇವಿ, ಅದರ ಕನಸು ನನಸಾಗ್ಬೇಕಂದ್ರೆ ಪಂಚಾಯತಿಯವರು ಬಹುಮುಖ್ಯ ಪಾತ್ರ ವಹಿಸ್ಬೇಕಾಕತಿ. ಅದರ ಕೊಡುಗೆಯನ್ನು ಪಂಚಾಯತಿಯವರು ಕೊಡ್ತಾರ. ಯಾಕಂದ್ರೆ ಅಪವಾದ ಮಾಡೋದ್ರಾಗ ಅರ್ಥ ಇಲ್ಲ. ಅಪವಾದ ಮಾಡ್ಕೊತ ಹೋದ್ರೆ ಜೀವನದಾಗ ಏನೂ ಸಾಧಿಸಕ್ಕಾಗಲ್ಲ. ಅವರ ಎಲ್ಲರನ್ನ ಕಟ್ಕೊಂಡು ನೀವೇನಾದ್ರೂ ಸಹಕಾರ ಸಹಾಯ ತಗೊಂಡು ಇನ್ನೂ ನಮ್ಮ ಅಂಬೇಡ್ಕರ್ ನಗರ ಉನ್ನತ ಮಟ್ಟಕ್ಕೆ ಏರಿಸ್ತೀರಿ. ಅದನ್ನ.
ಬೀದಿ ದೀಪದಲ್ಲಿ ಅವರು ಓದಿದರು 32 ಡಿಗ್ರಿ.
ಸರ ಸ್ವಲ್ಪ ಇತ್ತ ನೋಡ್ರಿ.